ರಾಜಸ್ಥಾನದ ಪಾಲಿಯಲ್ಲಿ ಟೇಕಾಫ್ ಆಗುವ ವೇಳೆ ರಾಜ್ಯಪಾಲ ಹರಿಭಾವು ಬಾಗ್ಡೆ ಅವರ ಹೆಲಿಕಾಪ್ಟರ್ನಿಂದ ಇದ್ದಕ್ಕಿದ್ದಂತೆ ಹೊಗೆ ಕಾಣಿಸಿಕೊಂಡಿತು. ಈ ಘಟನೆ ರಾಜ್ಯಪಾಲರ ಸುರಕ್ಷತೆ ಮತ್ತು ಹೆಲಿಕಾಪ್ಟರ್ ಸ್ಥಿತಿಯ ಬಗ್ಗೆ ಕಳವಳವನ್ನ ಮೂಡಿಸಿತು. ರಾಜ್ಯಪಾಲರ ಹೆಲಿಕಾಪ್ಟರ್ ಪಾಲಿಯಲ್ಲಿರುವ ಬಾಲಕಿಯರ ಕಾಲೇಜಿನ ಹೆಲಿಪ್ಯಾಡ್ನಿಂದ ಜೈಪುರಕ್ಕೆ ಟೇಕಾಫ್ ಆಗುವ ಹಂತದಲ್ಲಿತ್ತು. ಆದರೆ ಹೆಲಿಕಾಪ್ಟರ್ ಕೆಲವು ಅಡಿ ಎತ್ತರಕ್ಕೆ ಏರಿದ ನಂತರ ಟೇಕಾಫ್ ಆಗಲು ಪ್ರಯತ್ನಿಸಿದಾಗ ಇದ್ದಕ್ಕಿದ್ದಂತೆ ಅದರಿಂದ ದೊಡ್ಡ ಸ್ಫೋಟ ಕೇಳಿಸಿತು. ಈ ಘಟನೆ ಇದ್ದಕ್ಕಿದ್ದಂತೆ ಸಂಭವಿಸಿ ಎಲ್ಲರನ್ನೂ ಬೆಚ್ಚಿ ಬೀಳಿಸಿತು. ಬಳಿಕ ಮತ್ತೆ ಹೆಲಿಕಾಪ್ಟರ್ ಲ್ಯಾಂಡ್ ಮಾಡಿ ರಾಜ್ಯಪಾಲರನ್ನ ಕೆಳಗೆ ಇಳಿಸಿ ಕಾರ್ನಲ್ಲಿ ಕಳುಹಿಸಲಾಯಿತು. ಸದ್ಯ ಹೆಲಿಕಾಪ್ಟರ್ ಟೇಕಾಫ್ ಆಗುವ ಮೊದಲೇ ಬೆಂಕಿ ಕಾಣಿಸಿಕೊಂಡಿದ್ದು, ಯಾವುದೇ ಅನಾಹುತ ನಡೆದಿಲ್ಲ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.